Panipuri ಅಂದ್ರೆ ಯಾರಿಗಿಷ್ಟ ಇಲ್ಲ? ಪ್ರತಿಯೊಬ್ಬರೂ ಕೂಡ ಇಷ್ಟಪಟ್ಟು ತಿನ್ನುವಂತಹ ಒಂದು ತಿನಿಸು. ಆದ್ರೆ ಪಾನಿಪುರಿ ಪ್ರಿಯರೇ ಕೊಂಚ ಎಚ್ಚರದಿಂದಿರಿ, ಬಾಯಿ ಚಪ್ಪರಿಸೋ ಮುನ್ನ ಎಚ್ಚರ. ಈ ಸ್ಟೋರಿ ಮೂಲಕ ನಿಮ್ಗೆ ಗೊತ್ತಾಗುತ್ತೆ, ಸ್ವಚ್ಛತೆ ಇಲ್ಲದೆ ಕಡೆ ಇರುವಂತಹ ಪಾನಿಪುರಿಯನ್ನ ನೀವೇನಾದ್ರೂ ತಿಂದ್ರೆ ಲೈಫ್ ಲಾಂಗ್ ಬೆಡ್ ಮೇಲೇನೆ ಇರಬೇಕಾಗತ್ತೆ. ಎಸ್, ಈಗಾಗ್ಲೇ ಒಂದಷ್ಟು ಪಾನಿಪುರಿಯ ವಿಡಿಯೋಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗ್ತಾ ಇದೆ ಅಂತಾನೆ ಹೇಳಬಹುದು. ಅಂದ್ರೆ ಆ ಕ್ಲೀನ್ಲಿನೆಸ್ ಅವ್ರು ಯಾವ ರೀತಿ ಮಾಡ್ತಾರೆ, ಎಲ್ಲಿಂದ ತರುವಂತಹ ನೀರು, ಏನೇನು ಅದಕ್ಕೆ ಉಪಯೋಗಿಸ್ತಾರೆ ಅನ್ನೋದ್ರ ಕುರಿತಾಗಿ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋಗಳು ವೈರಲ್ ಆಗಿ ಒಂದಷ್ಟು ಮಂದಿ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದಾರೆ ಅಂತಾನೆ ಹೇಳಬಹುದು. ಈಗ ಬಿಸಿಲು ಬೇರೆ, ಬಿಸಿಲಿನ ತಾಪಕ್ಕೆ ಖಾಲಿ ಹೊಟ್ಟೆಗೆ ಏನಾದ್ರೂ ತಿನ್ಬೇಕು ಅಂತ ಅನ್ಸೆ ಅನ್ಸುತ್ತೆ. ಬಟ್ ಖಾಲಿ ಹೊಟ್ಟೆಗೆ ನೀವೇನಾದ್ರೂ ಪಾನಿಪುರಿ ತಿಂದ್ರೆ ಡೇಂಜರ್ ಅಂತಾನೆ ಹೇಳಬಹುದು. ಪಾನಿಪುರಿಗೆ ಮುತ್ತಿಕ್ಕೋ ನೊಣಗಳಿಂದ ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇದೆ. ವಾಂತಿ, ಭೇದಿ, ಜಾಂಡಿಸ್ ರೋಗಗಳು ವಕ್ಕರಿಸುವ ಸಾಧ್ಯತೆ ಇದೆ. ಇನ್ನು ಪಾನಿಪುರಿಗೆ ಬಳಸೋ ನೀರು ಹಾಗೆ ತಟ್ಟೆಯಿಂದ ಸಾಂಕ್ರಾಮಿಕ ರೋಗ ಕೂಡ ಹರಡ್ತಾ ಇರುವಂತದ್ದು. ಹೀಗಾಗಿ ಸಾರ್ವಜನಿಕರು ಹಾಗೆ ಪಾನಿಪುರಿ ಪ್ರಿಯರು ಇಲ್ಲಿ ಎಚ್ಚರದಿಂದ ಇರಬೇಕು ಅಂತಾನೆ ಹೇಳಬಹುದು. ಎಲ್ಲಿ ಸ್ವಚ್ಛತೆ ಇಲ್ವೋ ಅಲ್ಲಿ ಪಾನಿಪುರಿ ತಿನ್ನೋದನ್ನ ಅವಾಯ್ಡ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ರೋಡ್ ಸೈಡ್ ಪಾನಿಪುರಿಯನ್ನ ಇಷ್ಟಪಡೋದೇ ರೋಡ್ ಸೈಡ್ ಇಟ್ಕೊಂಡಿರೋರ ಹತ್ರ ತಿನ್ನೋಕೇನೆ ಇಷ್ಟ, ಯಾಕಂದ್ರೆ ಅಲ್ಲೇ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ರೋಡ್ ಸೈಡ್ಗೆ ಹೋಗ್ತಾರೆ. ಬಟ್ ಅಲ್ಲಿ ತಿನ್ನೋಕ್ಕಿಂತ ಮುಂಚೆ ಕೊಂಚ ಎಚ್ಚರ ಮಾ ಎಚ್ಚರದಿಂದಿರಿ. ಈಗಂತೂ ಬಿಸಿಲಿರೋದ್ರಿಂದ ಅಟ್ಲೀಸ್ಟ್ ಈ ಎರಡು ಮೂರು ತಿಂಗಳಾದರೂ ಪಾನಿಪುರಿಯನ್ನ ಅವಾಯ್ಡ್ ಮಾಡಿದ್ರೆ ಒಳಿತು ಅಂತಲೇ ಹೇಳಬಹುದು. ಈಗಾಗಲೇ ಸಾಕಷ್ಟು ಸಾಂಕ್ರಾಮಿಕ ರೋಗಗಳು ಕೂಡ ಹರಡ್ತಾ ಇರೋದ್ರಿಂದ ಆರೋಗ್ಯ ಇಲಾಖೆ ಕೂಡ ಎಚ್ಚೆತ್ತುಕೊಂಡಿದೆ.
ಸ್ಪೆಸಿಫಿಕ್ ಆಗಿ ಪಾನಿಪುರಿಯನ್ನು ತಿನ್ನೋದನ್ನ ಅವಾಯ್ಡ್ ಮಾಡಿ. ನಿಮ್ಗೆ ಅಷ್ಟೊಂದು ತಿನ್ಬೇಕು ಅಂತ ಇತ್ತು ಅಂತ ಹೇಳಿದ್ರೆ ಮನೆಯಲ್ಲೇ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡ್ಕೊಂಡ್ಬಿಟ್ಟು ಮನೆಯಲ್ಲೇ ಅದನ್ನ ಪ್ರಿಪೇರ್ ಮಾಡೋದು ಉತ್ತಮ ಅಂತ ನನ್ನ ಅನಿಸಿಕೆ. ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ಬೇಸಿಗೆಯಲ್ಲಿ ಪಾನಿಪುರಿ ತುಂಬಾ ಜನ ತಿಂತಾ ಇರ್ತಾರೆ, ಬೇರೆ ಟೈಮ್ ತಿಂತಾ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ವಿಶೇಷವಾಗಿ ಯಾರು ಇವಾಗ ಬಾಯಾರಿಕೆ ಆಗಿದೆ ಅಂತ ಹೇಳ್ಬಿಟ್ಟು ಪಾನಿಪುರಿ ತಿನ್ನೋರು ತುಂಬಾ ಜನ ಇರ್ತಾರೆ, ಅಥವಾ ತುಂಬಾ ಟೇಸ್ಟ್ ಸರದ ಅಂತ ಹೇಳ್ಬಿಟ್ಟು ತಿನ್ನೋರು ತುಂಬಾ ಜನ ಇರ್ತಾರೆ. ಅವರಿಗೆಲ್ಲ ಒಂದು ಎಚ್ಚರಿಕೆ ಕೊಡೋದಕ್ಕೆ ನಾನು ಇಲ್ಲಿದ್ದೇನೆ ಇವತ್ತು. ಸೊ ಪಾನಿಪುರಿಯಲ್ಲಿ ಬಳಸುವಂತಹ ನೀರೇನಿರುತ್ತೆ ಯೂಶುವಲಿ ಕಂಟಾಮಿನೇಟೆಡ್ ಆಗಿರುತ್ತೆ, ನೀವು ನೋಡಿರ್ತೀರಾ. ಅಂಥದ್ರಲ್ಲೂ ಕೂಡ ಬೇಸಿಗೆಯಲ್ಲಿ ಯಾವ ನೀರನ್ನು ಅವ್ರು ಬಳಕೆ ಮಾಡ್ತಿರ್ತಾರೆ ಅಂತ ಗೊತ್ತಿರಲ್ಲ. ಪ್ಲಸ್ ನೊಣಗಳು ಅಲ್ಲಿ ಬೇರೆ ಕಡೆಯಿಂದ ಬಂದ್ಬಿಟ್ಟು ಪಾನಿಪುರಿ ಮೇಲೆ ಅಥವಾ ಪಾನಿಪುರಿಯಲ್ಲಿ ಬಳಕೆ ಮಾಡುವಂತಹ ವಸ್ತುಗಳ ಮೇಲೆ, ಆ ನೀರಿನ ಮೇಲೆ ಕುತ್ಕೊಳ್ಳುವಂತ ಸಾಧ್ಯತೆಗಳಿರುತ್ತೆ. ಅಂತ ಸಂದರ್ಭದಲ್ಲಿ ಯಾವುದು ಈ ಟೈಫಾಯ್ಡ್ ಆಗಲಿ ಅಥವಾ ಕಾಲರಾ ಆಗಲಿ ಅಂತಹ ರೋಗಗಳು ಹರಡುವ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ಒಂದ್ಸರಿ ವಾಂತಿ ಭೇದಿ ಎಲ್ಲ ಶುರುವಾಯಿತು ಯಾರಿಗಾದ್ರೂ ಪಾನಿಪುರಿ ತಿಂದ ಅಂತ ಹೇಳಿದ್ರೆ ಅದು ಬೇರೆಯವ್ರಿಗೂ ಕೂಡ ಹರಡುವ ಸಾಧ್ಯತೆಗಳಿರುತ್ತೆ. ಪ್ಲಸ್ ಡಿಹೈಡ್ರೇಷನ್ ಆಗ್ಬಿಟ್ಟು ಇವ್ರನ್ನೂ ಕೂಡ ಹಾಸ್ಪಿಟಲೈಸ್ ಮಾಡುವಂತ ಸಾಧ್ಯತೆಗಳಿರುತ್ತೆ. ಸೊ ಬೇಸಿಗೆಯಲ್ಲಿ ಸ್ಪೆಸಿಫಿಕ್ ಆಗಿ ಪಾನಿಪುರಿಯನ್ನು ತಿನ್ನೋದನ್ನ ಅವಾಯ್ಡ್ ಮಾಡಿ. ನಿಮ್ಗೆ ಅಷ್ಟೊಂದು ತಿನ್ಬೇಕು ಅಂತ ಇತ್ತು ಅಂತ ಹೇಳಿದ್ರೆ ಮನೆಯಲ್ಲೇ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡ್ಕೊಂಡ್ಬಿಟ್ಟು ಮನೆಯಲ್ಲೇ ಅದನ್ನ ಪ್ರಿಪೇರ್ ಮಾಡೋದು ಉತ್ತಮ ಅಂತ ನನ್ನ ಅನಿಸಿಕೆ. ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ. ಬೇಸಿಗೆಯಲ್ಲಿ ಪಾನಿಪುರಿ ತುಂಬಾ ಜನ ತಿಂತಾ ಇರ್ತಾರೆ, ಬೇರೆ ಟೈಮ್ ತಿಂತಾ ಇರ್ತಾರೆ, ಇಲ್ಲ ಅಂತಲ್ಲ. ಬಟ್ ವಿಶೇಷವಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.